Hi friends, ನಮಸ್ತೆ, welcome back to my channel. Friends, ಹಾಗೆಯೇ ಇವತ್ತಿನ ವ್ಲಾಗನ್ನು ಮತ್ತೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಕಂಟಿನ್ಯೂಷನ್ ವ್ಲಾಗ್ ಅಂತಲೇ ಹೇಳ್ಬೋದು. ಹಾಗಾಗಿ ಕಂಟಿನ್ಯೂಷನ್ ವ್ಲಾಗ್ ಅಂದರೆ ಬೆಳಗ್ಗೆ ಸ್ಟಾಪ್ ಮಾಡಿದ್ದೆ, ಹಾಗಾಗಿ ಇವಾಗ ವ್ಲಾಗನ್ನು ಮತ್ತೆ ಕಂಟಿನ್ಯೂ ಮಾಡೋಣ ಅಂತ ಅಂದ್ಬಿಟ್ಟು ಹೊಸ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಹಾಗೆಯೇ ನನ್ನ ಚಾನಲ್ನ ಯಾರೆಲ್ಲ ನೋಡ್ತಾ ಇದ್ದೀರಾ, ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ, ಅವರು ಕೂಡ ನೋಡಿ ಚಾನಲ್ಗೆ ಸಪೋರ್ಟ್ ಮಾಡಲಿ ಅಂತ ಕೇಳ್ಕೊತೀನಿ. ಹಾಗೆಯೇ ಇವಾಗ ಮಶ್ರೂಮ್ ತೊಗೊಂಡಿದ್ದೆ ಬೆಳಗ್ಗೆ, ನಲ್ವತ್ತು ರೂಪಾಯಿ ಕೊಟ್ಟು ಮಶ್ರೂಮ್ ಫಸ್ಟ್ ಟೈಮ್ ಮಾಡ್ತಾಯಿದ್ದೀನಿ. ಮಶ್ರೂಮ್ ಗ್ರೇವಿ ಮಾಡೋಣ ಅಂತ ಅಂದ್ಬಿಟ್ಟು. ಮುದ್ದೆಗೂ ಕೂಡ ಚೆನ್ನಾಗಿರುತ್ತೆ, ಚಪಾತಿ ದೋಸೆಗೆಲ್ಲ ಚೆನ್ನಾಗಿರುತ್ತೆ. ಮುದ್ದೆಗೆ ಒಂದ್ಸಲ ಟ್ರೈ ಮಾಡೋಣ. ಹಳ್ಳಿ ಸೈಡೆಲ್ಲ ಈ ಛತ್ರಿ ಥರ ಮಶ್ರೂಮ್ ಬರುತ್ತಲ್ಲ, ಅದೆಲ್ಲ ಇವಾಗೆಲ್ಲ ಈ ಕಡೆ ಸೈಡು ಪ್ಯಾಕೆಟಲ್ಲೆಲ್ಲ ಬರುತ್ತಲ್ಲ ನಲ್ವತ್ತು ರೂಪಾಯಿ ಅಂತ. ಹಾಗಾಗಿ ಒಂದು ಪ್ಯಾಕೆಟ್ ತೊಗೊಂಡಿದ್ದೀನಿ, ಮಾಡೋಣ ಟ್ರೈ ಮಾಡೋಣ ಇವತ್ತು ಅಂತ ಅಂದ್ಬಿಟ್ಟು. ಯಾವ ರೀತಿ ಬರುತ್ತೆ ಗ್ರೇವಿ ಅಂತ ಅದನ್ನು ಮಾಡೋದು ಕೂಡ ತೋರಿಸ್ತೀನಿ ಇವತ್ತು ಏನು ಮಾಡ್ತೀನಿ ಅಂತ. ಹಾಗೆಯೇ ಸ್ವಲ್ಪ ಈರುಳ್ಳಿ ಹಾಗೆಯೇ ಸ್ವಲ್ಪ ಒಣದ್ರಾಕ್ಷಿ ಎಲ್ಲ ಹುಳ ಆಗಿಬಿಟ್ಟಿತ್ತು. ಈರುಳ್ಳಿ ಒಣಗಿಸ್ಬೇಕಾಗಿತ್ತು, ಬಿಸಿಲಲ್ಲಿ ಒಣಗಿಸಿದ್ದೆ. ಒಣದ್ರಾಕ್ಷಿ ಸ್ವಲ್ಪ ಹುಳ ಅಂದರೆ ಹುಳ ಆದಂಗೆ ಆಗಿತ್ತು, ಹಾಗಾಗಿ ಬಿಸಿಲಿಗೆ ಹಾಕಿದ್ದೆ. ಅದನ್ನು ಕೂಡ ಕೇರ್ಬಿಟ್ಟು ಒಂದು ಕವರಿಗೆ ಕಟ್ಟಿ ಫ್ರಿಜ್ ಒಳಗಡೆ ಇಡಬೇಕು. ಅದಾದ ನಂತರ ಸ್ವಲ್ಪ ಶುಂಠಿನೂ ಕೂಡ ಅಷ್ಟೇನು ಚೆನ್ನಾಗಿಲ್ಲ, ಬಟ್ ಪರವಾಗಿಲ್ಲ, ಅದನ್ನು ಕೂಡ ನೀಟಾಗಿ ಒಣಗಿಸ್ಬಿಟ್ಟಿದ್ದೀನಿ. ಒಂದೇ ಹತ್ರ ಇದ್ದರೆ ಒಂಥರ ಕೊಳ್ತಂಗೆ ಆಗುತ್ತೆ ಅಂತ ಎಲ್ಲ ನೀಟಾಗಿ ಕ್ಲೀನ್ ಮಾಡಬೇಕು. ಬೆಳ್ಳುಳ್ಳಿ ಸ್ವಲ್ಪ ಖಾಲಿಯಾಗಿದೆ, ಸ್ವಲ್ಪ ಇದೆ, ಅದನ್ನು ಎಲ್ಲನೂ ಕೂಡ ಬಿಸಿಲಿಗೆ ಒಣಗಾಕಿದ್ದೆ, ಸ್ವಲ್ಪ ಇದ್ದಾವೆಲ್ಲನೂ. ಇವಾಗೆಲ್ಲ ನೀಟಾಗಿ ಫ್ರಿಜ್ಜಿಂದು ರ್ಯಾಕ್ ಇದೆಯಲ್ಲ, ಅದಕ್ಕೆ ಜೋಡಿಸೋದಕ್ಕೆ ಎಕ್ಸ್ಟ್ರಾ ಟ್ರೇ ಅಂತ ಕೊಟ್ಟಿದ್ದಾರೆ, ಅದಕ್ಕೆ ಹಾಕ್ಬೇಕು ಇವಾಗ. ಮತ್ತು ಇನ್ನು ಇವತ್ತು ಒಟ್ಟಿನಲ್ಲಿ ಇನ್ನೂ ಏನು ಮಾಡಿಲ್ಲ, ಇವಾಗ ಸ್ಟಾರ್ಟ್ ಮಾಡಬೇಕು. ನೋಡಿ, ಈ ಶೆಲ್ಫ್ ಎಲ್ಲನೂ ಅಷ್ಟೇ ಜೋಡಿಸೋದಕ್ಕೆ ಒಳ್ಳೆ ಐಡಿಯಾ ಕೂಡ ಮಾಡಿಕೊಂಡೆ ಅಂತಲೇ ಹೇಳ್ಬೋದು. ಹೇಗೆ ಕಾಣಿಸ್ತಾ ಇದೆ. ನನಗೆ ಸ್ವಲ್ಪ ಸ್ಪೇಸ್ ಬೇಕಾಗಿತ್ತು, ಮತ್ತು ಅಡುಗೆ ಏನಾದರೂ ಮಾಡಬೇಕಾದ್ರೆ ತಗೊಂಡು ತಗೊಂಡು ಬೇಗ ಹಾಕೋದಕ್ಕೆ ನನಗೆ ಸ್ವಲ್ಪ ಟೈಮು ಹಿಡಿತಾ ಇತ್ತು. ಆವಾಗ ಮೇಲ್ ತಗೋಬೇಕು, ಎಲ್ಲ ಒಂದಕ್ಕೆ ಹಾಕ್ತಾಯಿದ್ದೆ ಒಂದು ಕೆ ಜಿ ಬಾಕ್ಸಿಗೆ. ಇವಾಗೆಲ್ಲನೂ ಇದಕ್ಕೂ ಹಾಕಿರೋದ್ರಿಂದ ಡಿ ಮಾರ್ಟಿಗೆ ಹೋಗಿ ತಂದಿದ್ನಲ್ವ, ತುಂಬ ಯೂಸ್ ಆಯಿತು ಅಂತಲೇ ಹೇಳ್ಬೋದು. ನನಗೆ ಇನ್ನೂ ಒಂದು ಶೆಲ್ಫ್ ಬೇಕಾಗಿತ್ತು, ಹಾಗಾಗಿ ಇಟ್ಕೆನ ಆ ರೀತಿ ಇಟ್ಬಿಟ್ಟು ಅದಕ್ಕೆ ಬಟ್ಟೆನ ಆ ಥರ ಫೋಲ್ಡ್ ಮಾಡಿ ರೆಡಿ ಮಾಡಿದ್ದೀನಿ. ಉಪ್ಪೆಲ್ಲನೂ ಕೂಡ ಇದ್ರೊಳಗಡೆ ಹಾಕಿಟ್ಟಿದ್ದೀನಿ, ಅಂದರೆ ಮಡಿಕೆ ಒಳಗಡೆ. ಸ್ವಲ್ಪ ಮಡಿಕೆ ಒಳಗಡೆ, ಮಣ್ಣಿನ ಮಡಿಕೆ ಒಳಗಡೆ ಉಪ್ಪು ಇದ್ದಷ್ಟು ಲಕ್ಷ್ಮೀ ಇರ್ತಾರೆ ಮನೆಯಲ್ಲಿ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಹಂಗಾಗಿ ಕಲ್ಲುಪ್ಪನ್ನು, ಕಲ್ಲುಪ್ಪು ಲಕ್ಷ್ಮೀ ಸ್ವರೂಪ ಅಲ್ವಾ, ಹಾಗಾಗಿ ಅಡುಗೆಗೆಲ್ಲನೂ ಕೂಡ ಅದನ್ನು ಹಾಕ್ಕೊಂಡಿದ್ದೀನಿ. ಒಂದು ನಂಬಿಕೆ, ನಂಬಿಕೆನೇ ಜೀವನ ಅಲ್ವಾ, ಹಂಗಾಗಿ ಅದೊಂದು ಯೂಸ್ ಮಾಡ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಜಾಸ್ತಿ ಮಾತಾಡ್ತಾ ಇದ್ದೀನಿ ಅಂತ ಅನ್ನಿಸ್ತಾ ಇದೆ ನನಗೆ ಯಾಕೋ. ಕೆಲಸಗಳನ್ನ ಸ್ಟಾರ್ಟ್ ಮಾಡೋಣ. ಇವಾಗ ಸ್ವಲ್ಪ ಮಶ್ರೂಮ್ ಎಲ್ಲ ನೀಟಾಗಿ ತೊಳ್ಕೊಬೇಕು, ವಾಶ್ ಮಾಡ್ಕೊಂಡ್ಬಿಟ್ಟು ಆಮೇಲೆ ಅಡುಗೆನ ಸ್ಟಾರ್ಟ್ ಮಾಡೋಣ. ಏನು ಕೂಡ ಇನ್ನೂ ಹೆಚ್ಚಿ ಹೆಚ್ಚಿಟ್ಕೊಂಡಿಲ್ಲ, ಈರುಳ್ಳಿ ಎಲ್ಲನೂ ಒಗ್ಗರಣೆಗೆ ಇವಾಗ ಎಲ್ಲ ಹೆಚ್ಚಿಟ್ಕೊತೀನಿ. ವ್ಲಾಗನ್ನು ನೋಡ್ತಾ ಇರಿ, ಹಾಗೆಯೇ ಚಾನಲ್ನ ಸಪೋರ್ಟ್ ಮಾಡಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಫ್ರೆಂಡ್ಸ್, ಟೆರೆಸ್ ಮೇಲೆ ನಾನೇನು ಮಾಡಿದ್ದೆ, ಚೆನ್ನಾಗಿ ಬಿಸಿಲು ಇತ್ತಲ್ವ, ಹಾಗಾಗಿ ಶುಂಠಿ ಮತ್ತು ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಇಷ್ಟನ್ನು ನಾನು ಒಣಗಾಕಿದ್ದೆ. ಅದಾದಮೇಲೆ ಸ್ವಲ್ಪ ಒಣ ಒಣಮೆಣ್ಸಿನ್ಕಾಯಿ ಇತ್ತು, ಅದನ್ನು ಕೂಡ ಸ್ವಲ್ಪ ಒಣಗಾಕಿದ್ದೆ. ಅದನ್ನು ಕವರಿಗೆ ಕಟ್ಟಿ ಎತ್ತಿಟ್ಟಿದ್ದೀನಿ. ಅದಾದಮೇಲೆ ಸ್ವಲ್ಪ ಎತ್ಕೊಂಡು ಬಂದ್ನಲ್ವ, ಹಾಗೆಯೇ ಟಬ್ ಒಳಗಡೆ ಇರಲಿ ಅಂತ ಅಂದ್ಬಿಟ್ಟು ಒಂದು ಟಬ್ಗೆ ಹಾಕ್ಬಿಟ್ಟು ಅಲ್ಲೇ ಇಟ್ಟಿದ್ದೀನಿ ಈರುಳ್ಳಿ ಬೆಳ್ಳುಳ್ಳಿನ. ಹಾಗೆಯೇ ಸೈಡಲ್ಲಿ ಸ್ವಲ್ಪ ತಟ್ಟೆಗೆ ಶುಂಠಿನೂ ಕೂಡ ಎತ್ತಿಕ್ಕಿದ್ದೀನಿ. ಮನೆ ಮೇಲೆ ಕೂತ್ಕೊಂಡು, ಇಲ್ಲಿ ಕೆಳಗಡೆ ಕೂತ್ಕೊಂಡು ಮನೆಯಲ್ಲೇ ತರಕಾರಿನ ಕಟ್ ಮಾಡ್ತಾಯಿದ್ದೀನಿ. ಈರುಳ್ಳಿ ಹಾಗೆಯೇ ಏನು ಟೊಮ್ಯಾಟೊ ಇದೆಲ್ಲನೂ. ಯಾಕಂತ ಅಂದರೆ ಕೌಂಟ್ರ್ ಟಾಪ್ ಮೇಲೆ ಅಡುಗೆ ಮನೇಲಿ ಕಟ್ ಮಾಡ್ಬೋದು, ಸ್ವಲ್ಪ ಆರಾಮಾಗಿ ಕೂತ್ಕೊಂಡು ಕಟ್ ಮಾಡೋಣ ಇಲ್ಲೇ ಟೈಮ್ ಸ್ಪೆಂಡ್ ಆದಂಗೆ ಆಗುತ್ತೆ. ಅಂದರೆ ಟೈಮು ನನಗೆ ಜಾಸ್ತಿ ಇದ್ದಷ್ಟು ಸ್ವಲ್ಪ ನಿಧಾನಕ್ಕೆ ಆರಾಮಾಗಿ ಕೂತ್ಕೊಂಡು ಮಾಡೋಣ, ಅಪರೂಪಕ್ಕೆ ಸಿಗೋದೇ ಟೈಮ್ಗಳು ಅಲ್ವಾ. ಹಾಗಾಗಿ ಸ್ವಲ್ಪ ಹೊತ್ತು ಕೂತ್ಕೊಂಡು ಟಿ ವಿ ನೋಡಿಕೊಂಡು ಕಟ್ ಮಾಡೋಣ ಅಂತ ಇಲ್ಲೇ ಕೂತ್ಕೊಂಡಿದ್ದೆ. ಇವತ್ತು ಹೆಂಗಿದ್ರು ಟೈಮ್ ಇತ್ತು ನನಗೆ, ಅರ್ಜೆಂಟ್ ಮಾಡಬೇಕು ಅನ್ನೋದೇನಿರಲಿಲ್ಲ, ಎಲ್ಲ ಕೆಲಸಗಳು ಮುಗ್ದಿತ್ತು ಇವತ್ತು. ಒಂದು ಕಡೆ ಬಟ್ಟೆಯಿಂದ ತೊಳೆದು ಒಣಗಾಕಿ ಮಡಚಿ, ಅದಾದಮೇಲೆ ನೆಲ ಎಲ್ಲನೂ ನೀಟಾಗಿ ಬೆಳಿಗ್ಗೆನೇ ಒರೆಸಿ, ಮತ್ತು ಈವ್ನಿಂಗ್ ಟೈಮಲ್ಲಿ ಒಂದು ಟೈಮ್ ಒರೆಸಿದ್ದೆ. ಯಾಕಂತ ಅಂದರೆ ಅಂದರೆ ನಾನು ಸರಿ ಎಲ್ಲ ತಿನ್ನಿಸ್ಬೇಕಾದ್ರೆ ಕೆಳಗಡೆ ಚೆಲ್ಲಿಬಿಟ್ಟಿದ್ದೆ, ಹಾಗಾಗಿ ಒಂದು ಕಡೆಯಿಂದ ಒರೆಸ್ಕೊಂಬಿಡೋಣ ಒರೆಸ್ಕೊಂಡು ಬಂದುಬಿಡೋಣ ಅನ್ನೋದೊಂದಿತ್ತು. ಆಮೇಲೆ ಬಟ್ಟೆ ಎಲ್ಲ ಕೊಡವ್ಬಿಟ್ಟು ಎಲ್ಲನೂ ಮಡಚಿಟ್ಟಿದ್ದೆ ನೋಡಿ. ಹಾಗಾಗಿ ಒಂದು ಸತಿ ಏನು ಮಾಡೋಣ, ಇನ್ನೊಂದು ಸತಿ ಗುಡಿಸಿದ್ದೀನಲ್ವ, ಇನ್ನೊಂದು ಸತಿ ಒಂದು ಮಾಪಲ್ಲಿ ಹಿಂಗೆ ಒರೆಸ್ಕೊಂಬಂದ್ಬಿಟ್ರೆ ಮನೆಯೂ ಕೂಡ ಚೆನ್ನಾಗಿ ಕಾಣುತ್ತೆ. ಆದರೆ ಇನ್ನೊಂದು ಏನಂತಂದರೆ ಒಂದು ದಿನಕ್ಕೆ ಎರಡು ಟೈಮ್ ಮನೆ ಒರೆಸ್ಬಾರ್ದು ಅಂತ ಇದೆ, ಆದರೂ ಏನೂ ಮಾಡೋಕ್ಕಾಗಲ್ಲ, ಮಕ್ಕಳಿರೋ ಮನೇಲಿ ಒಂದೊಂದು ಟೈಮ್ ಒರೆಸ್ಬೇಕಾಗುತ್ತೆ, ಒರೆಸಿದ್ದೀನಿ. ಆಮೇಲೆ ಎಲ್ಲ ಒರೆಸಿ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆ. ಹಾಗೆಯೇ ವಾಶ್ರೂಮ್ ಎಲ್ಲನೂ ನೀಟಾಗಿ ತಿಕ್ಬಿಟ್ಟು ಆಮೇಲೆ ನಾನು ಸ್ನಾನ ಮಾಡಿಕೊಂಡು ಎಲ್ಲ ರೆಡಿಯಾಗಿದ್ದೆ. ಆಮೇಲೆ ಅಂಗಡಿಗೂ ಕೂಡ ಹೋಗಿ ಬಂದೆ. ಸ್ವಲ್ಪ ಅಂಗಡಿಗೆ ಅಂತ ಅಂದರೆ ಮಾಮೂಲಿ ಸನ್ರೈಸು ಕಾಫಿ ಪುಡಿ ಎಲ್ಲ ಕುಡಿಯೋದಕ್ಕೆ ಎಲ್ಲ ಖಾಲಿಯಾಗಿತ್ತಲ್ವ, ಅದನ್ನು ತೊಗೊಂಡು ಹಂಗೇನೆ ಒಂದು ರೌಂಡು, ಮಳೆ ಇರಲಿಲ್ಲ ನೋಡಿ, ಹಾಗೆ ವಾಕ್ ಹೋದ ವಾಕ್ ಆದಂಗೆ ಆಗುತ್ತೆ ಅಂತ ಕೆಳಗಡೆ ಇಳಿದೇ ಇರಲಿಲ್ಲ ನಾನು. ಇಳಿದ್ಬಿಟ್ಟು ಹೋಗಿ ಸ್ವಲ್ಪ ಹೊತ್ತು ಸರ್ಕಲ್ಗೆಲ್ಲ ಹೋಗಿ ಹಂಗೇನೆ ಏನೂ ತೊಗೊಳಕ್ಕೆ ಹೋಗಿಲ್ಲ, ಸುತ್ತಾಡ್ಕೊಂಡು ಬಂದೆ ನಾನು. ಆಮೇಲೆ ಬಂದಮೇಲೆ ಆರಾಮಾಗಿ ಕುತ್ಕೊಂಡು ಮತ್ತೆ ಒಂದು ಗ್ಲಾಸು ಕಾಫಿನ ಕುಡಿದು ನಾನು ಕೆಲಸನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಒಂದೊಂದು ಸಲ ಏನು ಅಂತಂದರೆ ಟೈಮ್ ಇರಲ್ಲ ನೋಡಿ, ತುಂಬ ಅರ್ಜೆಂಟ್ ಆಗಿಬಿಡುತ್ತೆ. ಅರ್ಜೆಂಟು ಅಂತಂದರೆ ತಪ್ಪಾಗಿ ತಿಳ್ಕೊಬೇಡಿ. ಅಂದರೆ ಮಕ್ಕಳಿರೋ ಮನೇಲಿ ಹಠ ಮಾಡೋದು, ಬೇಗ ಬೇಗ ಕೆಲಸಗಳನ್ನ ಅಂದರೆ ಮುದ್ದೆ ಮಾಡ್ಕೊಳ್ಳೋದಂತೆ, ರೈಸ್ ಮಾಡೋದಂತೆ, ಅದಂತೆ ಇದಂತೆ, ಸರಿ ತಿನ್ನಿಸ್ಬೇಕಂತೆ, ಈ ರೀತಿ ಎಲ್ಲನೂ ಇರುತ್ತೆ. ಆವಾಗ ನಮಗೆ ನನಗನ್ಸಿದ ಪ್ರಕಾರ ಟೈಮನ್ನು ಮ್ಯಾನೇಜ್ ಮಾಡೋದು ನಮ್ಮ ಕೈಯಲ್ಲೇ ಇದೆ ಅಲ್ವಾ. ಹಂಗಾಗಿ ಇಷ್ಟೆಲ್ಲ ಬೇಗ ಬೇಗ ಅವ್ನು ಮಲ್ಕೊಂಡಿದ್ದಾಗ ಎಲ್ಲನೂ ಮಾಡಿಕೊಂಡು ಎಲ್ಲ ರೆಡಿ ಮಾಡ್ಕೊಂಡಿರೋದಕ್ಕೆ ನನಗೆ ಇವತ್ತು ಸ್ವಲ್ಪ ಟೈಮ್ ಮಿಕ್ಕಿದೆ ಅಂತ ಹೇಳ್ಬೋದು. ಅದಕ್ಕೋಸ್ಕರ ಮಕ್ಕಳು ಮನೆಯಲ್ಲಿ, ಮಕ್ಕಳಿರೋ ಮನೇಲಿ ನಾವು ಟೈಮ್ನ ಮ್ಯಾನೇಜ್ ಮಾಡೋದು ನಾವೇ ಕಲ್ತ್ಕೋಬೇಕು. ಎರಡು ಮಕ್ಕಳು ತಾಯಿಯಾಗಿ ನನಗಿನ್ನೂ ಕೂಡ ಮಕ್ಕಳನ್ನ ನೋಡ್ಕೊಳ್ಳೋದಕ್ಕೆ ಟೈಮ್ ಮ್ಯಾನೇಜ್ಮೆಂಟ್ ಮಾಡೋಕ್ಕೆ ಬಂದಿಲ್ಲ ಅಂತ ಅಂದರೆ ಅದು ನನ್ನ ತಪ್ಪು. ಹಾಗಾಗಿ ಇನ್ನು ಮುಂದೆ ಟೈಮ್ ಮ್ಯಾನೇಜ್ಮೆಂಟ್ ಯಾವ ರೀತಿ ಮಾಡ್ಕೋಬೇಕು, ನಮಗೆ ಟೈಮ್ ಯಾವ ರೀತಿ ಕೊಟ್ಕೋಬೇಕು, ಮಕ್ಳಿಗೆ ಯಾವ ರೀತಿ ಕೊಟ್ಕೋಬೇಕು ಅನ್ನೋದನ್ನು ನಿಜವಾಗ್ಲೂ ನಾನು ಒಂದೊಂದು ವೀಡಿಯೋದಲ್ಲೂ ಕೂಡ ಶೇರ್ ಮಾಡ್ಕೊತೀನಿ. ಇಲ್ಲ ಅಂತ ಅಂದರೆ ಯಾವ ರೀತಿ ಅಂತ ಅಂದರೆ ಒಂದು ಬುಕ್ಕಿಗೆ ನಾನು ಬರ್ಕೊಂಬಿಡ್ತೀನಿ ಯಾವ ರೀತಿ ಟೈಮ್ ಮ್ಯಾನೇಜ್ಮೆಂಟ್ ಮಾಡೋದು ಅಂತ. ಅದನ್ನು ನಾನು ನಿಮಗೆ ಒಂದು ವೀಡಿಯೋದಲ್ಲಿ ಶೇರ್ ಮಾಡ್ಕೊಳ್ತೀನಿ. ಯಾರಿಗೆಲ್ಲ ಮಕ್ಕಳಿರೋ ಮನೇಲಿ ನಿಮಗೆ ಕೆಲಸಗಳನ್ನೆಲ್ಲ ಮಾಡೋಕ್ಕಾಗ್ತಾ ಇಲ್ಲ ಅಂತ ಅನ್ನೋರಿಗೆ ಇದೊಂದು ಟಿಪ್ಸನ್ನು ಕೊಡ್ತೀನಿ, ಆದಷ್ಟು ಬೇಗ ಕೊಡ್ತೀನಿ. ನಾನೊಂದು ಬರ್ಕೊಂಡಿದ್ದೀನಿ ಬುಕ್ಕಿಗೆ. ನಿಮ್ಗೆ ನಿಮಗೆ ಈ ರೀತಿ ಟೈಮ್ ಮ್ಯಾನೇಜ್ಮೆಂಟ್ ಮಾಡೋಕ್ಕೆ ಈಸಿ ಅನಿಸಿದ್ರೆ ಆ ಟಿಪ್ಪು ನೀವು ಯೂಸ್ ಮಾಡ್ಕೋಬೋದು, ಸರಿನಾ? ಹಾಗೆಯೇ ಅಂದರೆ ಫಸ್ಟ್ ಟೈಮ್ ಮಾಡ್ತಾ ಇರೋದಲ್ವ ಮಶ್ರೂಮ್ ಗ್ರೇವಿನ, ಹಾಗಾಗಿ ಹೆಂಗೆ ಬರುತ್ತೋ ಏನೋ ಗೊತ್ತಿಲ್ಲ, ಬಟ್ ಏನೋ ಒಂದು ತಕ್ಕ ಮಟ್ಟಿಗೆ ಮಾಡ್ತೀನಿ ನಾನು. ನನಗೇನು ಫುಲ್ ಎಲ್ಲ ಓನಾಗೆ ಬರುತ್ತೆ ಅಂತ ನಾನು ಹೇಳ್ಕೊಳ್ಳಲ್ಲ. ಆದಷ್ಟು ನಾನೂ ಅಡುಗೆ ಕುಕ್ಕಿಂಗ್ ಚಾನಲ್ಗಳನ್ನ ನೋಡಿಬಿಟ್ಟು ತೀರಾ ಅವರಷ್ಟು ಮಾಡೋಕ್ಕಾಗಲಿಲ್ಲ ಅಂದ್ರೂ ನನ್ನ ಮನೇಲಿ ಎಷ್ಟು ಐಟಮ್ ಇದೆ ಅದನ್ನೇ ಯೂಸ್ ಮಾಡಿಕೊಂಡು ನಾನು ಮಾಡ್ಕೊತೀನಿ. ಆಮೇಲೆ ಈ ಮಶ್ರೂಮು ಅಂತ ಅಂದಮೇಲೆ ಆಮೇಲೆ ಈ ಪಾಲಕ್ ಪನ್ನೀರು, ಅದಾದಮೇಲೆ ಸ್ವಲ್ಪ ತುಪ್ಪ, ಈ ರೀತಿ ಎಲ್ಲನೂ ಒಂದು ಒಬ್ಬರು ಮಾರ್ಕೊಂಡು ಬರ್ತಾರೆ. ಅವ್ರ ಹತ್ರನೇ ಈ ಮಶ್ರೂಮ್ನ ತೊಗೊಂಡಿದ್ದು. ಇವು ಅವ್ರ ಹತ್ರ ಬಂದು ಒಂದು ಪ್ಯಾಕು ನಲ್ವತ್ತು ರೂಪಾಯಿ, ಈ ಮತ್ತು ಇನ್ನೊಬ್ರ ಹತ್ರ ಬಂದು ಅಂಗಡೀಲಿ ಏನಾದ್ರು ತೊಗೊಳಕ್ಕೆ ಹೋದರೆ ಅದು ಬಂದು ಐವತ್ತು ರೂಪಾಯಿ ಇರುತ್ತೆ. ಹಾಗಾಗಿ ನೋಡೋಣ, ಒಂದು ನಾನು ಎರಡು ತೊಗೊಳ್ಳೋಣ ಅಂತ ಅಂದ್ಕೊಂಡೆ, ಆದರೆ ಇರಲಿ ಒಂದು ಸಲ ನಾವು ಮಾಡಿಬಿಟ್ಟು ನೋಡೋಣ, ಚೆನ್ನಾಗಿ ಬಂದರೆ ಇನ್ನು ನೆಕ್ಸ್ಟ್ ಟೈಮ್ ಒಂದ್ಸಲ ತೊಗೊಳ್ಳೋಣ ಅಂತ ಅನ್ನಿಸ್ತು. ಹಾಗಾಗಿ ಒಂದು ಪ್ಯಾಕ್ ಮಾತ್ರ ನಾನು ತೊಗೊಂಡಿದ್ದು. ಟೈಮ್ ಮ್ಯಾನೇಜ್ಮೆಂಟು ಅಂತ ಅಂದಾಗ ನಾನು ಈಗ ನಿಮಗೆ ವಾಯ್ಸ್ ಓವರ್ ಕೊಡ್ತಾ ಇರೋದು ಹಂಗೇನೆ, ಅವನ್ನ ನನಗೆ ಊಟ ಎಲ್ಲ ತಿನ್ನಿಸಿದ್ದಾಗಿತ್ತಲ್ವ, ಹಾಗಾಗಿ ಇವಾಗ ಅವನ್ನ ತೊಡೆ ಮೇಲೆ ಹಾಕ್ಕೊಂಡು ತಟ್ತಾ ತಟ್ತಾ ನಾನು ನಿಮಗೆ ವಾಯ್ಸ್ ಓವರನ್ನ ಕೊಡ್ತಾಯಿದ್ದೀನಿ. ಅದಕ್ಕೆ ನಿಮಗೆ ಸ್ವಲ್ಪ ವೀಡಿಯೋದಲ್ಲಿ ಹ್ಞೂ ಹ್ಞೂ ಅಂತ ಕುಯ್ಯೋ ಕುಯ್ಯೋ ಸೌಂಡು ಅವನದೇನೆ ಕೇಳಿಸ್ತಾ ಇರೋದು.
ಏ ಅಂದರೆ ಎರಡು ಕೆಲಸನೂ ಆದಂಗೆ ಆಗುತ್ತೆ ಅಲ್ವಾ, ಜೊತೆ ಜೊತೆಗೆ ಇವನು ಮಲಗಿಸ್ದಂಗೂ ಆಗುತ್ತೆ ತೊಡೆ ಮೇಲೆ ತಟ್ತಾ ತಟ್ತಾ. ಅದಾದಮೇಲೆ ನಾನು ವಾಯ್ಸ್ ಓವರ್ ಕೊಟ್ಟಂಗೂ ಆಗುತ್ತೆ ವೀಡಿಯೋಗೆ. ಹಾಗಾಗಿ ಸ್ವಲ್ಪ ನಮ್ಮ ಅಂದರೆ ನಮ್ಮ ಮೈಂಡ್ಗೆ ನಾವು ಕೆಲಸನ ಕೊಡಬೇಕು. ಆದಷ್ಟು ಬ್ಯುಸಿ ಬಿಸಿ ಅಂದರೆ ಬ್ಯುಸಿ ಇರಬೇಕು ನಾವು. ಬ್ಯುಸಿ ಇದ್ದಷ್ಟು ಕೆಲಸಗಳು ನಾವು ಕಲಿತಾ ಇರ್ತೀವಿ, ಆಮೇಲೆ ಎಲ್ರಿಗಿಂತನೂ ಕೂಡ ನಾವು ಮುಂದೆ ಹೋಗ್ತಾ ಇರ್ತೀವಿ. ಆ ರೀತಿ ನನಗೆ ಅಭ್ಯಾಸ ಆಗಿಬಿಟ್ಟಿದೆ. ನಾವು ಇನ್ನೊಬ್ರನ್ನ ನೋಡಿ ಅಯ್ಯೋ ಅವ್ರು ಹಂಗೆ ಇವ್ರು ಹಿಂಗೆ ಬೇಗ ಹೋಗ್ಬಿಟ್ರು, ಅವ್ರು ಹೆಂಗೆ ಇದು ಮಾಡಿದ್ರು ಅಂತ ನಾವು ಸುಮ್ಮನೆ ಯೋಚನೇಲಿ ಕಳೀತಿರ್ತೀವಿ. ಅವ್ರ ಪಾಡಿಗೆ ಅವರು ಅವ್ರಿಗೇನೆ ಕೆಲಸನ ಜಾಸ್ತಿ ಅವರೇ ಮಾಡಿಕೊಂಡು ಕಲ್ತ್ಕೊಂಡು, ಅಂದರೆ ನಾವು ಜಾಸ್ತಿ ಹೆಚ್ಚೆಷ್ಟು ಹೆಚ್ಚೆಚ್ಚು ಕೆಲಸ ಮಾಡಿದಷ್ಟು ನಮಗೆ ಕಲಿಕೆ ಅನ್ನೋದು ಜಾಸ್ತಿ ಬರ್ತಾ ಇರುತ್ತೆ. ಹಾಗಾಗಿ ನಾವೇನು ಹೇಳಿ ನಾನು ಹೇಳಿ ಏನು ಹೇಳೋದು ಅಂತ ಅಂದರೆ, ನಾವು ಯಾವತ್ತೂ ಕೂಡ ಫ್ರೀಯಾಗಿ ಕೂತ್ಕೋಬಾರ್ದು. ಆದಷ್ಟು ನಮಗೆ ನಾವು ಬ್ಯುಸಿಯಾಗಿರಬೇಕು. ಬ್ಯುಸಿ ಇದ್ದಷ್ಟು ಯಾವುದೇ ಥರ ಕೆಟ್ಟ ಆಲೋಚನೆ ಬರೋದಿಲ್ಲ, ಏನೂ ಬರೋದಿಲ್ಲ. ಹಾಗಾಗಿ ನಾನು ಈ ರೀತಿ ಪ್ಲ್ಯಾನ್ ಹಾಕ್ಕೊಂಡಿದ್ದೀನಿ. ಯಾ ಎಲ್ಲಾದರೂ ಕೂತ್ಕೊಳ್ಳಿ, ಏನಾದರೂ ಕೂತ್ಕೊಳ್ಳಿ, ಸುಮ್ಮನೆ ಕೂತ್ಕೊಬಾರ್ದು. ಏನಾದರೂ ಒಂದೊಂದು ಕೆಲಸಗಳನ್ನ ಮಾಡ್ಕೊತಾ ಇರಬೇಕು. ಮಕ್ಕಳು ನೋಡ್ಕೊಳ್ಳೋದು ಒಂದು ಕೆಲಸನೇ, ಆಮೇಲೆ ಮಕ್ಕಳು ನೋಡ್ಕೊಳ್ಳೋದ್ರ ಜೊತೆಗೆ ಬೇರೆ ಬೇರೆ ಆ ಟೈಮ್ಗೆ ಆಗುವಂತಹ ಕೆಲಸಗಳನ್ನ ಮುಗಿಸ್ಕೊಳ್ಳೋದು. ಅದ್ರ ಜೊತೆಗೆ ಈಗ ನಾನು ಈಗೊಂದು ಹೇಳಿದ್ನಲ್ವ, ಯಾರೆಲ್ಲ ಯೂಟ್ಯೂಬ್ ಚಾನಲ್ ಮಾಡ್ತಾಯಿದ್ದೀರಾ, ನನಗೆ ಟೈಮ್ ಸಾಕಾಗ್ತಾ ಇಲ್ಲ ಅನ್ನೋರಿಗೆ ಇದೊಂದು ಟಿಪ್ಪು. ಮಕ್ಕಳನ್ನ ಮನ್ಗಿಸ್ತಾ ಮನಗಿಸ್ತಾ ಸ್ವಲ್ಪ ಎಡಿಟ್ ಮಾಡೋದು, ವಾಯ್ಸ್ ಓವರ್ ಕೊಡೋದು, ಅಥವಾ ಮಕ್ಕಳು ಏನು ಒಂದು ಒಂದು ಅರ್ಧ ಗಂಟೆ ಹಂಗೇ ಮಲ್ಕೊಂಡಿದ್ದಾರೆ ಅಂದಾಗ ಸ್ವಲ್ಪ ಶಾರ್ಟ್ಸ್ ವೀಡಿಯೋದೆಲ್ಲ ಏನಾದರೂ ಮಾಡೋದು, ಅಥವಾ ಶಾರ್ಟ್ಸ್ ವೀಡಿಯೋ ಎಡಿಟ್ ಮಾಡೋದು. ಎಡಿಟಿಂಗ್ ಮಾತ್ರ ಶಾರ್ಟ್ಸ್ ವೀಡಿಯೋದು ಒಂದು ನಿಮಿಷ ಅಥವಾ ಒಂದು ನಿಮಿಷದ ಒಳಗಡೆ ಅದು ಬೇಗ ಆಗೋಗುತ್ತೆ ಅಲ್ವಾ, ಅದೊಂದು ಬೇಕಾದರೆ ಮಾಡ್ಕೋಬೋದು. ಈ ರೀತಿ ಎಲ್ಲನೂ ಇರುತ್ತೆ. ಅದಾದಮೇಲೆ ಸ್ವಲ್ಪ ಏನಾದರೂ ನಿಮ್ಮದು ರಂಗೋಲಿ ಏನಾದರೂ ಕಲಿತಿದ್ರೆ ಬುಕ್ಕಿಗೆ ಎಂಟ್ರಿ ಮಾಡೋದು, ಅಥವಾ ನಾಳೆ ಬಗ್ಗೆ ಏನೆಲ್ಲ ವೀಡಿಯೋಸ್ ಮಾಡ್ಕೋಬೇಕು ಅದಕ್ಕೆ ಬೇಕಾದಂತಹ ಕೆಲಸಗಳಾಗಿರ್ಬೋದು, ಅದ್ರ ಬಗ್ಗೆ ಬರ್ಕೊಳ್ಳೋದಾಗಿರ್ಬೋದು, ಮಕ್ಕಳನ್ನ ಮಲಗಿಸ್ತಾ ಮಲಗಿಸ್ತಾ ಅದೊಂದು ಮಾಡ್ಕೋಬೋದು. ಈ ರೀತಿ ಕೆಲವೊಂದು ಬಟ್ಟೆಗಳನ್ನ ಕೂಡ ಮಡ್ಚ್ಕೋಬೋದು. ಬಟ್ಟೆಗಳ್ಗೆ ರಾಶಿ ಇತ್ತು ಮಡ್ಚೋಕ್ಕಾಗಿಲ್ಲ ಅಂದಾಗ ಕೆಲವು ಮಕ್ಕಳು ಜೋಲಿಲಿ ಮಲ್ಕೊ ಮಲ್ಕೊತಾ ಇರ್ಬೇಕಾದ್ರೆ ಹಾಗೇನೆ ತೂಗ್ತಾ ತೂಗ್ತಾ ಬಟ್ಟೆಗಳು ಮಡ್ಚೋದಾಗಿರ್ಬೋದು, ಅಥವಾ ತೊಡೆ ಮೇಲೆ ಹಾಕ್ಕೊಂಡು ಬಟ್ಟೆಗಳು ಮಡ್ಚ್ ಮಡ್ಚೋದು, ಈ ರೀತಿಯೂ ಕೂಡ ಮಾಡ್ಕೋಬೋದು. ಅಂದರೆ ನಿಮಗೆ ಯಾವ ರೀತಿ ಅನುಕೂಲ ಆಗುತ್ತೆ ಆ ರೀತಿ ಮಾಡ್ಕೋಬೋದು. ಅಂದರೆ ಅನುಕೂಲ ಆಗೋದಕ್ಕಿಂತ ನಾವು ಬೇಗನೆ ಅದನ್ನೆಲ್ಲನೂ ಕೂಡ ಅಳವಡಿಸ್ಕೊಂಡು ಬೇಗ ಬೇಗ ಕೆಲಸ ಮುಗಿಸ್ಕೊಳ್ಳೋ ಅಂಥದ್ದು ನೋಡ್ಕೋಬೇಕು. ನಾನು ನನ್ನ ದೊಡ್ಡ ಮಗನ ಕರ್ಕೊಂಡು ಬರೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ನನ್ನ ದೊಡ್ಡ ಮಗನ್ನ ಕರ್ಕೊಂಡು ಬಂದಾಗ ನಾನು ಅಂದ್ಕೊಂಡಿದ್ದೀನಿ ನಾಲ್ಕು ಗಂಟೆ ಅಥವಾ ಮೂರುವರೆಗೆಲ್ಲನೂ ಎದ್ರೂ ಕೂಡ ಒಂದು ಅವು ಮಕ್ಳು ಎದ್ದೇಳೋದು ಏಳುವರೆ ಅಂತೂ ಏಳು ಗಂಟೆ ಏಳುವರೆ ಅಂತೂ ಆಗೇ ಆಗುತ್ತೆ ಅಲ್ವಾ. ಅಷ್ಟರೊಳಗಡೆ ತಿಂಡಿ, ಅಡುಗೆ, ಮಕ್ಳಿಗೆ ಬೇಕಾದಂಥ ಸ್ನ್ಯಾಕ್ಸ್ ಆಗಿರ್ಬೋದು ಅಥವಾ ಬಿಸಿನೀರಾಗಿರ್ಬೋದು, ಏನೇ ಒಂದು ಆವತ್ತಿನ ದಿನ ನೈಟ್ ಫುಲ್ ಎಂಡ್ ಆಗೋವರೆಗೂ ಏನೆಲ್ಲ ಅಡುಗೆ ತಿಂಡಿಗಳು ಬೇಕೋ ಅದೆಲ್ಲ ಪ್ರಿಪೇರ್ ಮಾಡೋದು, ಪ್ರಿಪೇರ್ ಮಾಡೋದಕ್ಕೆ ಏನೆಲ್ಲ ರೆಡಿ ಮಾಡ್ಕೋಬೇಕು ಅದನ್ನು ಮಾಡ್ಕೊಳ್ಳೋದು, ಈ ರೀತಿ ಎಲ್ಲ ಮಾಡಿಕೊಂಡಷ್ಟು. ಈಗ ನಮ್ಮ ಮನೆಯವ್ರು ಮಧ್ಯಾಹ್ನ ಊಟಕ್ಕೆ ಬರ್ತಾರಲ್ವ, ಬೆಳಗ್ಗೆನೇ ತಿಂಡಿ ಜೊತೆಗೆ ಸಾಂಬಾರು ಕೂಡ ಮಾಡಿಡೋ ಅಂಥದ್ದು. ಇದು ಈ ರೀತಿ ಎಲ್ಲ ಏಳು ಗಂಟೆ ಏಳುವರೆ ಅಷ್ಟೊತ್ತಿಗೆ ಎಲ್ಲ ಕೆಲಸಗಳನ್ನ ಮುಗಿಸ್ಕೊಂಡ್ರೆ, ಆಮೇಲೆ ದೇವ್ರ ಪೂಜೆ ಮಾಡಬೇಕು ಅಂದರೆ ರಾತ್ರಿಯೇ ಅಥವಾ ಬೆಳಗಿನ ಜಾವನೇ ಎದ್ದು ಎಲ್ಲ ಅಡುಗೆ ಜೊತೆಗೆ ಅಡುಗೆ ಎಲ್ಲ ಕಿಚನ್ ಕೆಲಸ ಮುಗಿದ ಮೇಲೆ ದೇವ್ರ ಪಾತ್ರೆ ಎಲ್ಲನೂ ವಾಶ್ ಮಾಡ್ಕೊಳ್ಳೋದು, ಬೆಳಗ್ಗೆನೇ ಪೂಜೆ ಮಾಡೋ ಅಂಥದ್ದು, ಈ ರೀತಿ ಎಲ್ಲ ಮಾಡಿಕೊಂಡ್ರು ನಿಜವಾಗ್ಲೂ ಎಷ್ಟು ಚೆನ್ನಾಗಿ ಮ್ಯಾನೇಜ್ ಮಾಡ್ಕೋಬೋದು ಅಂತ ಅಂದರೆ, ಅದಾದಮೇಲೆ ಮತ್ತು ಮಧ್ಯಾಹ್ನ ಮಕ್ಕಳೇನಾದ್ರು ಮಲ್ಕೊಂಡಾಗ ಮಕ್ಳ ಜೊತೆ ನಾವು ಕೂಡ ಒಂದು ಎರಡು ಅವರ್ ರೆಸ್ಟ್ ತೊಗೊಳ್ಳೋದು, ಮಕ್ಳ ಜೊತೆ ಮಲ್ಕೊಂಡು ಈ ರೀತಿಯೂ ಆಗ್ಬೋದು. ಬೆಳಗಿನ ಜಾವ ಬೇಗ ಎದ್ದಿರ್ತೀವಲ್ವ, ನಮಗೂ ಕೂಡ ರೆಸ್ಟ್ ಅನ್ನೋದು ಬೇಕು. ಹಾಗಾಗಿ ಮಧ್ಯಾಹ್ನದ ಹೊತ್ತು ಮಕ್ಕಳು ಮಲ್ಕೊಂಡಾಗ ನಾವು ಅವ್ರ ಜೊತೆ ಮಲ್ಕೊಳ್ಳೋದು, ಇದು ಕೂಡ ಒಂದು ಒಳ್ಳೆಯ ಐಡಿಯಾ. ನಾನು ಅಂದರೆ ಕೆಲವು ಕಮೆಂಟ್ ಬರ್ಬೋದು ಈ ವಿಡಿಯೋ ನೋಡಿದ ಮೇಲೆ, ಕೇಳ್ಕೊಂಡ್ಮೇಲೆ, ಬರೀ ನೀವು ಹೇಳೋದಲ್ಲ ಅದನ್ನು ಮಾಡಿ ತೋರಿಸಿ ಅಂತನೂ ಕೂಡ ಕೇಳ್ಬೋದು. ಹಾಗಾಗಿ ನಾನು ಮಾಡಿ ತೋರ್ಸೋದ್ಕಿಂತ ಮುಂಚೆ ಒಂದು ಸಲ ಹೇಳ್ಬಿಡೋಣ. ಈಗ ನನ್ನ ನನ್ನ ಮಗನ ಕರ್ಕೊಂಡು ಬರೋದು ದೊಡ್ಡವನ್ನ, ನಾನು ಇನ್ನೂ ಊರಿಗೆ ಹೋಗಬೇಕು, ಊರಲ್ಲಿ ಒನ್ ವೀಕ್ ಇದ್ದು ಅದಾದ ನಂತರ ನನ್ನ ಮಗುನ ಇಲ್ಲಿ ಕರ್ಕೊಂಡು ಬರಬೇಕು. ಹಾಗಾಗಿ ನನ್ನ ನಾನು ಈ ವಿಡಿಯೋ ಬರೋದು ಸ್ವಲ್ಪ ಲೇಟಾಗುತ್ತೆ. ಕೆಲವ್ರಿಗೆ ಈ ಟಿಪ್ಪು ಯೂಸ್ ಆಗುತ್ತೆ, ಅಂದರೆ ಒಬ್ಬರು ಇರ್ಬೋದು ಅಥವಾ ಇಬ್ಬರು ಇರ್ಬೋದು ಮಕ್ಕಳು, ಅಂಥವ್ರ ಮನೆಯಲ್ಲಿ ನೀವು ಈ ಟಿಪ್ಪನ್ನು ಯೂಸ್ ಮಾಡ್ಕೋಬೋದು, ಪ್ರಯತ್ನ ಪಡ್ಬೋದು. ಒಂದಿನ ಅಥವಾ ಒಂದೊಂದು ದಿನ ಒಂದೊಂದು ದಿನ ಮಿಸ್ ಆಗ್ಬೋದು ಕೆಲಸಗಳು. ಹಾಗೆಯೇ ಡೈಲಿ ರೂಢಿ ಆದಷ್ಟು ನಿಮಗೆ ಒಂದೆರಡು ವಾ ಎರಡು ದಿನ ಮೂರು ದಿನ ಒಂದು ವಾರ ಒಂದು ವೀಕ್ ನಿಮಗೇನೆ ಎದ್ದು ಎಲ್ಲ ಮಾಡಿಕೊಂಡಷ್ಟು ನಿಮಗೇನೆ ಪ್ರಾಕ್ಟೀಸ್ ಆಗ್ತಾ ಹೋಗುತ್ತೆ. ನಿಮಗೆ ನಾಲ್ಕು ಗಂಟೆಗೆ ಎದ್ದು ರೂಢಿ ಆಗಿದ್ರು ಆಗಿಲ್ಲ ಅಂತ ಅಂದ್ರೂ, ಅಂದರೆ ಎದ್ದೇಳೋಕ್ಕಾಗಿಲ್ಲ ಅಂದ್ರೂ ನಿಮ್ಗೆ ಅದೇ ಎಚ್ಚರ ಆಗಿಬಿಡುತ್ತೆ. ಅಲಾರಾಮ್ ಇಟ್ಕೊಂಡಿರ್ತೀರ, ಅದೇ ನಾವೊಂದು ವಾರ ನೋಡಿರ್ತೀರ, ಒಂದು ವಾರಕ್ಕೆ ನಾಲ್ಕು ಗಂಟೆಗೇ ಎದ್ದು ಎದ್ದು ನೋಡಿರ್ತೀರ. ಅದಾದಮೇಲೆ ಅಲಾರಾಮ್ ಅವಶ್ಯಕತೆಯೇ ಇರೋದಿಲ್ಲ, ಎಚ್ಚರಕ್ಕಾಗ್ಬಿಡುತ್ತೆ. ನೀನು ನಾಲ್ಕು ಗಂಟೆಗೆ ಡೈಲಿ ಎದ್ದೇಳ್ತಿದ್ದೆ, ಇವತ್ತು ಎದ್ದೇಳಲೇಬೇಕು ಅಂತ ನಿಮ್ಮ ಮೈಂಡಲ್ಲೇ ಬಂದುಬಿಡುತ್ತೆ. ಆಟೋಮೆಟಿಕ್ ಕೆಲಸಗಳನ್ನ ನೀವು ಮುಗಿಸ್ಕೊಳ್ತೀರ. ಅದೆಷ್ಟು ಬೇಗ ನಿಜವಾಗ್ಲೂ ಒಂದು ಹತ್ತು ಗಂಟೆ ಹನ್ನೊಂದು ಗಂಟೆಗೆಲ್ಲನೂ ಕೂಡ ಆರಾಮಾಗ್ತೀರ ನೀವು. ನಾನು ಒಂದು ದಿನ ಈ ರೀತಿ ನೋಡಿದ್ದೀನಿ, ಬಟ್ ನಾನು ವೀಡಿಯೋ ಮಾಡ್ಕೊಳ್ಳೋಕೆ ಹೋಗಿಲ್ಲ. ಹಾಗಾಗಿ ಇನ್ನೊಂದು ದಿನ ತುಂಬ ಸ್ಟ್ರಾಂಗಾಗಿ ವೀಡಿಯೋ ಮಾಡಿ ನಾನು ನಿಮಗೆ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ನನ್ನ ದೊಡ್ಡ ಮಗುನ ಕರ್ಕೊಂಡು ಬರ್ತೀನಿ, ಸರಿನಾ? ಇವನು ಇನ್ಮೇಲೆ ಇನ್ನೊಂದು ಮಗು, ಒಂದೇ ಒಂದು ಮಗು ಇಟ್ಕೊಂಡು ಚಿಕ್ಕ ಮಗುನ ಹೆಂಗೆ ಟೈಮ್ ಮ್ಯಾನೇಜ್ಮೆಂಟ್ ಮಾಡೋದು ಅದನ್ನು ಕೂಡ ನಾನು ಹೇಳ್ತೀನಿ. ಇದ್ರ ಜೊತೆಗೆ ನೀವು ಕೇಳ್ತಾಯಿದ್ರಿ ಯಾವಾಗ್ಲೂ ಚೋಟುದು ಡೈಲಿ ರೊಟೀನ್ ತೋರಿಸಿ, ಅವ್ನ ಫುಡ್ ರೊಟೀನ್ ತೋರಿಸಿ ಅಂತ ಅಂದ್ಬಿಟ್ಟು, ಅದು ಅದನ್ನು ಬೇಗ ಮಾಡಬೇಕು ಅಂದ್ಕೊಂಡಿದ್ದೀನಿ. ನಾಳೆ ಆದರೆ ನಾಳೆನೇ ಮಾಡ್ತೀನಿ. ಇನ್ನೂ ಕೆಲವೊಂದು ವೀಡಿಯೋಸ್ ಇದೆ, ಅದನ್ನು ಅಪ್ಲೋಡ್ ಮಾಡೋದು ನನಗೆ ಇವತ್ತು ಎಲ್ಲನೂ ಕೂಡ ನೈಟ್ ಪೂರ್ತಿ ಕೂಡ ನಾನು ನಿಮಗೆ ಅಪ್ಲೋಡ್ ಮಾಡ್ತೀನಿ. ಅಪ್ಲೋಡು ಅಂತ ಅಂದರೆ ವಾಯ್ಸ್ ಓವರು ಅಥವಾ ಎಡಿಟಿಂಗ್ ಆಗಿರ್ಬೋದು, ಇವತ್ತೆಲ್ಲ ಕೂತ್ಕೊಂಡು ಮಾಡಿ ಆದಷ್ಟು ಬೇಗ ಎಡಿಟ್ ಅಪ್ಲೋಡಿಂಗ್ ಮಾಡಿ ನೆಕ್ಸ್ಟು ಫುಡ್ ರೂಟೀನ್ನ ಸ್ಟಾರ್ಟ್ ಮಾಡ್ಕೊಳ್ತೀನಿ. ಹಾಗೆಯೇ ಒಟ್ನಲ್ಲಿ ನಾನು ಹೇಳೋ ಪ್ರಕಾರ ಜಾಸ್ತಿ ಎಲ್ಲೂ ಕೂಡ ನಿಮಗೆ ಬೇರೆ ಬೇರೆ ಥರ ಯೋಚನೆಗಳು ಬರ್ತಾಯಿದೆ ಅಂತ ಅಂದಾಗ ಜಾಸ್ತಿ ಕೆಲಸಗಳನ್ನ ಮಾಡಿ. ಆಮೇಲೆ ಏನೇ ಒಂದು ನಿಮ್ಮ ಬೇಜಾರಲ್ಲಿ ಇದ್ದೀರಾ ಅಂತ ಅಂದಾಗ ಜಾ ಕೆಲಸಗಳನ್ನ ಹುಡಿಕೊಂಡು ಹುಡಿಕೊಂಡು ಮಾಡಿ. ಅದಾದಮೇಲೆ ನೀವು ಏನೋ ಒಂಥರ ನನಗೆ ಕೆಲಸಗಳೇ ಇಲ್ಲ, ಬೇರೆಯವ್ರ ಜೊತೆ ಮಾತಾಡ್ಕೊಂಡು ಕೂತ್ಕೊಂಡಿದ್ದೀನಿ, ಅವ್ರು ನೋಡಿದ್ರೆ ನನ್ನ ಜೊತೆ ಮಾತಾಡ್ತಾ ಮಾತಾಡ್ತಾ ಕೆಲಸನೇ ಮುಗಿಸ್ಕೊತಾ ಇದ್ದಾರೆ ಅಂದಾಗ ನೀವು ಯಾಕೆ ಸುಮ್ಮನೆ ಕೂತ್ಕೋಬೇಕು? ಅವ್ರ ಜೊತೆ ಮಾತಾಡಿದ್ರೆ ಏನು ಪ್ರಯೋಜನ ಬಂತು? ನಿಮ್ಮ ಕೆಲಸಗಳನ್ನ ನೀವು ಮಾಡ್ಕೋಬೇಕು, ಆ ರೀತಿ ಮಾಡ್ಕೊಳ್ಳಿ. ಅಥವಾ ಒಬ್ರ ಜೊತೆ ಮಾತಾಡ್ತಾ ಮಾತಾಡ್ತಾ, ಅಥವಾ ನೀವೇನಾದರೂ ಯೂಟ್ಯೂಬರ್ ಆಗಿದ್ದರೆ ವೀಡಿಯೋಗಳನ್ನ ಎಡಿಟ್ ಮಾಡೋದು ಅಥವಾ ಅಪ್ಲೋಡ್ ಮಾಡೋದು, ಈ ರೀತಿ ಮಾಡ್ಕೊಳ್ಳಿ. ಹೀಗೆ ಮಾಡೋದ್ರಿಂದ ನಾವು ಆದಷ್ಟು ಬ್ಯುಸಿಯಾಗಿ ಇರ್ತೀವಿ. ಎಲ್ಲರಂತೆಯೂ ಕೂಡ ಒಂದು ನಾಲ್ಕು ಜನದಂತೆ ನಾವು ಆಗಬೇಕು ಅನ್ನೋದು ನಮ್ಮ ಮೈಂಡಲ್ಲಿ ಬರುತ್ತಲ್ಲ, ಅದು ನಿಜವಾಗ್ಲೂ ಸತ್ಯ ಆಗುತ್ತೆ. ಒಂದು ಸಲ ನೋಡಿ, ಒಂದೆರಡು ದಿನ ನೀವು ಕೂಡ ಹುಡಿಕೊಂಡು ಹುಡಿಕೊಂಡಾದ್ರೂ ಕೂಡ ಕೆಲಸ ಮಾಡ್ಕೊಳ್ಳಿ. ಆದಷ್ಟು ಬ್ಯುಸಿ ಇದ್ದಷ್ಟು ನಮಗೆ ಯಾವುದೇ ಥರ ಯೋಚನೆಗಳು ಬರಲ್ಲ. ಆದಷ್ಟು ಬೇಗ ನಾವು ಜೀವನದಲ್ಲಿ ಅಂದರೆ ಲೈಫಲ್ಲಿ ಇಂಪ್ರೂವ್ಮೆಂಟ್ ಕಾಣ್ತೀವಿ ಅಂತ ನಾನು ಈ ವಿಡಿಯೋದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಾಗೆಯೇ ನಿಮಗೆ ಏನಾದರೂ ಈ ವಿಡಿಯೋದಲ್ಲಿ ವಿಡಿಯೋ ಹಾಗೆಯೇ ನಾನು ಮಾತಾಡಿರುವಂತಹ ಮಾತುಗಳು ನಿಮಗೆ ಇನ್ಸ್ಪಿರೇಷನ್ ಅಂತ ಅನಿಸಿದ್ರೆ ದಯವಿಟ್ಟು ನನಗೊಂದು ವಿಡಿಯೋಗೆ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು. Thank you for watching. Bye, take care.